ಶ್ರೀಯುತ ಡಾಕ್ಟರ್ ಕೆ.ಗಿರೀಶ್ ಖ್ಯಾತ ಜ್ಯೋತಿಷ್ಯಗಳು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಡಾಕ್ಟರ್ ಕೆ.ಗಿರೀಶ್ ಖ್ಯಾತ ಜ್ಯೋತಿಷ್ಯಗಳು ತಮ್ಮ ಹುಟ್ಟುಹಬ್ಬವನ್ನು ಶ್ರೀ ವೀರಭದ್ರಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಬಹಳ ಅದ್ದೂರಿಯಾಗಿ ಸ್ನೇಹಿತರು ಹಾಗೂ ಕುಟುಂಬಸ್ಥರು ಹಾಗೂ ಎಲ್ಲ ಮುಖಂಡರುಗಳ ನಡುವೆ ಹಾರ ಹಾಕಿ, ಪೇಟ ಧರಿಸಿ, ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸುವ ಮೂಲಕ ಡಾಕ್ಟರ್ ಕೆ.ಗಿರೀಶ್ ರವರು ತಮ್ಮ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ಆಚರಿಸಿಕೊಂಡರು.
ಈ ಒಂದು ವಿಚಾರವನ್ನು ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ನಾವು ಒಂದು ಹಳ್ಳಿಯೊಳಗೆ ನಮ್ಮ ತಂದೆಯವರ ಮುಖಾಂತರ ಜ್ಯೋತಿಷ್ಯವನ್ನು ಕಲಿತು ಸುಮಾರು ಅನುಷ್ಠಾನಗಳನ್ನು ಮಾಡಿ ಹಳ್ಳಿಯಲ್ಲಿ ಒಂದು ಬೆಳೆದು ಇಷ್ಟರ ಮಟ್ಟಿಗೆ ಬಂದಿರೋದು ಶ್ಲಾಘನೀಯ. ಅದರಲ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರಾದಂಥವರು ಎಲ್ಲರೂ ಸಹ ಬಂದು ಭಾಗವಹಿಸೋದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಹೆಚ್ಚಿನದಾಗಿ ಈ ಒಂದು ಜನಗಳ ಸಪೋರ್ಟ್ ಅನ್ನೋದು ತುಂಬ ಮುಖ್ಯ ಮನುಷ್ಯ. ಅದಕ್ಕಿಂತ ಜ್ಯೋತಿಷ್ಯ ಅನ್ನೋದು ಜೀವನದಲ್ಲಿ ಹಾಸು ಹೊಕ್ಕಾಗಿದೆ ಅಂತ ಕರೀತಾರೆ. ಯಾವ ರೀತಿ ಅಂತ ಅಂದರೆ, ಬೆಳಿಗ್ಗೆ ಐದರಿಂದ ಏಳರವರೆಗೆ ಸೂರ್ಯ ರೂಲ್ ಮಾಡ್ತಾರೆ. ಸೂರ್ಯ ಅಂದ್ರೇನು? ಆತ್ಮಕಾರಕ. ಆತ್ಮಕಾರಕ ಅಂದ್ರೇನು? ಅವ್ರಿಗೆ ಆರೋಗ್ಯ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡ್ತಾರೆ. ಏಳರಿಂದ ಒಂಬತ್ತರವರೆಗೆ ಚಂದ್ರ ರೂಲ್ ಮಾಡ್ತಾರೆ. ಚಂದ್ರ ಅಂದ್ರೇನು? ಮನಃಕಾರಕ, ಜಲತತ್ವ ಗ್ರಹ. ಸ್ನಾನ ಸಂಧ್ಯಾವಂದನೆಗಳು ಮಾಡೋದು, ಮಲಮೂತ್ರ ವಿಸರ್ಜನೆ ಮಾಡೋದು, ದೇವ್ರ ಪೂಜೆ ಮಾಡೋದು, ಒಳ್ಳೆ ಬಟ್ಟೆಗಳನ್ನು ಧರಿಸೋದು. ಒಂಬತ್ತರಿಂದ ಹನ್ನೊಂದರವರೆಗೆ ಕುಜ ರೂಲ್ ಮಾಡ್ತಾರೆ. ಕುಜ ಏನೋ? ಅಗ್ನಿತತ್ವಗ್ರಹ. ಅಗ್ನಿತತ್ವಗ್ರಹ ಅಂದರೆ ಅನ್ನ ಟಿಫನ್ ಮಾಡೋದು, ಬೇಯಿಸಿರೋಂಥ ಪದಾರ್ಥಗಳು ತಿನ್ನೋದು. ಆಫೀಸ್ಗೆ ಹೋಗುವಂಥ ಸಂದರ್ಭದಲ್ಲಿ ಗಾಡೀಲಿ ಹೋಗ್ತಾರೆ, ಅದು ಸಹ ಅಗ್ನಿಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಕುಜ ರೂಲ್ ಮಾಡ್ತಾರೆ ಅಂತ.
ಹನ್ನೊಂದರಿಂದ ಒಂದರವರೆಗೆ ಬುಧ ರೂಲ್ ಮಾಡ್ತಾರಂತೆ. ಬುಧ ಅಂದ್ರೇನು? ವಿದ್ಯಾಕಾರಕ, ಬುದ್ಧಿಕಾರಕ, ಜ್ಞಾನಕಾರಕ, ಕೀರ್ತಿಗೆ ಕಾರಕ. ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ವ್ಯವಹಾರ ಮಾಡೋನು ವ್ಯಾಪಾರ ಅಭಿವೃದ್ಧಿ ಮಾಡ್ತಾನೆ, ಇನ್ನೊಂದು ವ್ಯವಹಾರ ಜೀವನ ಮಾಡ್ತಾರೆ. ಒಂದರಿಂದ ಮೂರರವರೆಗೆ ಗುರು ರೂಲ್ ಮಾಡ್ತಾರೆ. ಗುರು ಏನೋ ಲಾಭ ಬಂದಿದ್ಯಾ, ನಷ್ಟ ಬಂದಿದ್ಯಾ, ಮಕ್ಕಳು ವಿದ್ಯಾಭ್ಯಾಸ ಹೇಳಿದ್ದೀನಾ, ಏನಾದ್ರು ತಪ್ಪು ನಪ್ಪಾಗಿದೆಯಾ, ಎಲ್ಲಿ ಸರಿ ಮಾಡ್ಬೋದು ಅಂತ ಹೇಳ್ತಾರೆ. ಮೂರರಿಂದ ಏಳು ಐದರವರೆಗೆ ಶುಕ್ರ ರೂಲ್ ಮಾಡ್ತಾರೆ. ಶುಕ್ರ ಅಂದ್ರೇನು? ಫೈನಾನ್ಸ್. ಲಾಭ ಬಂದಿದ್ಯಾ, ನಷ್ಟ ಬಂದಿದ್ಯಾ, ಸಾಯಂಕಾಲದ ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಐದರಿಂದ ಏಳರವರೆಗೆ ಶನಿ ರೂಲ್ ಮಾಡ್ತಾರಂತೆ. ಶನಿ ಏನು? ಎಲ್ಲ ಲೆಕ್ಕಾಚಾರ, ಲಾಭ ಬಂತ, ನಷ್ಟ ಬಂತ, ಇವತ್ತೇನು ಸರ್ವೀಸ್ ಆಗಿದೆಯಾ, ಇವತ್ತೇನು ಕೆಲಸ ಆಗಿದೆ ಅಂತ ಅವರವರ ಮಾಸ್ಟರ್ಗಳು ರೂಲ್ ಮಾಡ್ತಾರೆ. ಏಳರಿಂದ ಒಂಬತ್ತರವರೆಗೆ ರಾಹು ರೂಲ್ ಮಾಡ್ತಾನೆ. ಮನೆಗೆ ಬಂದು ಜೀವನವನ್ನು ಮಾಡಿ ಸಾಂಸಾರಿಕ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಾಣ್ತಾರೆ. ಒಂಬತ್ತರಿಂದ ಹನ್ನೊಂದರವರೆಗೆ ಶಯನ ಸುಖವನ್ನು ಅನುಭವಿಸ್ತಾರೆ. ಅವರ ಜೊತೆ ಲೀಲೆ ಎಲ್ಲ ಮಾಡ್ತಾರೆ. ಇದು ಮುಖ್ಯವಾಗಿ ಜ್ಯೋತಿಷ್ಯವನ್ನು ಸರಳವಾಗಿ, ಎಲ್ಲ ರೀತಿಯಾಗಿ ಸರಳವಾಗಿ ಜನಗಳಿಗೆ ತಿಳಿಸ್ಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಉದ್ದೇಶ. ನಮ್ಮ ತಂದೆಯವರು ನಮಗೆ ಜ್ಯೋತಿಷ್ಯ ಹೇಳ್ಬೇಕಾದ್ರೆ, ನೀನು ಬಡವನ ಸೇವೆ ಮಾಡು, ನಿನ್ ನಾಲೆಡ್ಜ್ ಬರುತ್ತೆ, ಶ್ರೀಮಂತನಿಗೂ ಹಚ್ಬೋದು ಅದನ್ನ, ಆವಾಗ ಅದು ಚೆನ್ನಾಗಿ ಬರುತ್ತೆ ಅಂತ ನಮಗೆ ಒಗಟ್ಟು ಮಾಡಿದ್ರು. ಹಾಗಾಗಿ ನಮ್ಮ ಭೂತ ಮಹಾಕಾಳ ಜ್ಯೋತಿಷ್ಯಾಲಯ ಅನ್ನೋದನ್ನ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಹದಿನೈದು ವರ್ಷಗಳಾಯಿತು ಪ್ರಾರಂಭ ಮಾಡಿ. ನಮ್ಮ ತಂದೆಯವರು ನಲವತ್ತು ವರ್ಷಗಳಿಂದ ರಿಟೈರ್ಡ್ ಸೂಪರ್ ಮಾಸ್ಟರ್ ಆಗಿ ಬೆಳಗ್ಗೆ ಸಾಯಂಕಾಲ ಜ್ಯೋತಿಷ್ಯ ಹೇಳ್ತಾ ಇದ್ರು. ಅದನ್ನು ಇಮ್ಮಡಿಗೊಳಿಸಿದ್ದೀವಿ. ಮುಖ್ಯವಾಗಿ ಅದರಲ್ಲೂ ನಮ್ಮ ಆಶ್ರಮದಲ್ಲಿ ನಕ್ಷತ್ರವನ್ನು ಮಾಡಿದ್ದೀವಿ, ರಾಶಿವನ್ನು ಮಾಡಿದ್ದೀವಿ, ನವಗ್ರಹವನ್ನು ಮಾಡಿದ್ದೀವಿ, ಗೋಶಾಲೆ ಮಾಡಿದ್ದೀವಿ, ಪ್ರಾರ್ಥನಾ ಮಂದಿರ ಮಾಡಿದ್ದೀವಿ, ಯಾಗಮಂಟಪ ಮಾಡಿದ್ದೀವಿ, ಜ್ಯೋತಿಷ್ಯವನ್ನು ಹೇಳ್ತೀವಿ, ಸಲಹೆಯನ್ನು ಕೊಡ್ತೀವಿ. ಇದು ಯಾವುದಕ್ಕೂ ಫೀಸ್ ತಗೊಂಬಲ್ಲ, ಜ್ಯೋತಿಷ್ಯಕ್ಕೆ ಮಾತ್ರ ಒಂದು ಸ್ವಲ್ಪ ಮಟ್ಟಿಗೆ ಜೀವನೋಪಾಯಕ್ಕೆ ತಗೋತೀವಿ. ಇದು ನಮ್ಮ ಮುಖ್ಯವಾದಂಥ ಗುರಿ. ಅದರಲ್ಲೂ ಹಳ್ಳಿಗಾಡಿನಲ್ಲಿ ಒಬ್ಬ ಜ್ಯೋತಿಷ್ಕಾರನಾದವರು ಉತ್ತಮವಾದಂಥ ಪ್ರತಿಭೆಯನ್ನು ಕೊಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಗುರಿ. ಅದರಲ್ಲೂ ನಮ್ಮ ತಂದೆಯವರ ಆಶೋತ್ತರ ಏನಾದ್ರು ಮಾಡಿ ಅವರು ಮುಖ್ಯವಾದಂಥ ಒಂದು ವೃತ್ತಕ್ಕೆ ತುಂಬ ವಿಶೇಷವಾಗಿದ್ದರು. ಅವರ ಮಕ್ಕಳನ್ನ ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡಿದ್ರು. ಆ ಉದ್ದೇಶದಿಂದ ಅವರಿಗೆ ನಮಗೆ ಅಭ್ಯಾಸ ಆಯಿತು. ಅದು ನಮ್ಮ ಜೀವನದ ಮುಖ್ಯವಾದ ಉದ್ದೇಶ ಆಯಿತು. ಹಾಗಾಗಿ ಈ ಒಂದು ಸಮಾಜ ಸೇವೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿದಂಥ ಎಲ್ಲ ಸ್ನೇಹಿತ ವರ್ಗದವರಿಗೆ, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ದೊಡ್ಡಬೆಳವಂಗಲ ಗ್ರಾಮಸ್ಥರು, ಹೋಬಳಿ ಗ್ರಾಮಸ್ಥರು, ಮಧುರೆ ಗ್ರಾಮಸ್ಥರು, ಎಷ್ಟು ದೇವನಹಳ್ಳಿ, ಕೋಲಾರ ಎಲ್ಲ ಕಡೆಯಿಂದ ಬರ್ತಾರೆ ಅಂತ ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತಾಪೂರ್ವಕವಾಗಿ ಹೇಳ್ತೀನಿ. ಮುಖ್ಯವಾಗಿ ಒಂದು ವಾಹಿನಿಯನ್ನು ಪ್ರಾರಂಭ ಮಾಡಿದ್ದೆ ಫಸ್ಟ್ ಟೈಮು ನನ್ನ ರೆಕಗ್ನೈಸೇಷನ್ ಮಾಡಿದ್ದು.
ನನ್ನ ಇಪ್ಪತ್ತು ವರ್ಷದಲ್ಲಿ ನನ್ನ ಡಾಕ್ಟ್ರೇಟ್ ಬಂದಾಗಲೂ ಸಹ ಯಾರೂ ನನ್ನ ನೋಡಲಿಲ್ಲ. ಆದರೆ ನಮ್ಮ ಮಂಜುನಾಥ್ ಅವರು ಅವತ್ತು ವಿಡಿಯೋದಲ್ಲಿ ಕರೆಸಿದ್ದು ಇಪ್ಪತ್ತು ನಮ್ಮ ಆತ್ಮೀಯ ಸ್ನೇಹಿತರು ಮಾತ್ರ ಮಂಜುನಾಥ್ ಅವರು. ಅವರು ಅನ್ನದಾನ ಮಾಡಿದ್ದಾರೆ. ಅವರು ಒಂದು ವಿಶೇಷವಾಗಿ ನಮಗೆ ಇವತ್ತಿಂದ ಅಂತಲ್ಲ, ಹತ್ತು ಹದಿನೈದು ವರ್ಷದಿಂದ ಪರಿಚಯ. ಹಾಗಾಗಿ ಹಾಗೆ ಬೆಳ್ಕೊಂಬಂದಂಥ ಜೀವನ ನಮ್ಮದು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ನಾವು ಊರಲ್ಲಿ ಮಾಡೋಣ ಅಂದ್ಕೊಂಡಿದ್ವಿ. ಹಾಗಾಗಿ ನಮಗೆ ಶಿವಾನಂದಪ್ಪನವರು ಆತ್ಮೀಯರು, ಅರವತ್ತೈದು ವರ್ಷಗಳ ಎಪ್ಪತ್ತು ವರ್ಷಗಳ ಅನುಭವ, ಅವರು ಇಲ್ಲಿ ಲೌಕಿಲ್ ಮಾಡೋಣ ಅಂತ ಇದ್ರು. ಅವ್ರಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ನನ್ನ ಮಗ ಲಯನ್ಸ್ ಕ್ಲಬ್ಬಲ್ಲಿ ಉಪಾಧ್ಯಕ್ಷನಾಗಿದ್ದ ರಾಜೇಂದ್ರ ಅವರು ಕೃತಜ್ಞತಾಪೂರ್ವಕವಾಗಿ ಹೆಲ್ತ್ ಕೇರ್ ಮಾಡೋಣ ಅಂತ ಒಪ್ಕೊಂಡ್ರು. ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಹಾಗಾಗಿ ಈ ಒಂದು ಜೀವನದಲ್ಲಿ ಯಶಸ್ಸಿಗೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಅದರಲ್ಲೂ ನನ್ನ ಮಗ ತುಂಬ ಶ್ರಮವಹಿಸಿದ್ದಾನೆ ಈ ಪ್ರೋಗ್ರಾಮ್ ಮಾಡೋದಕ್ಕೆ. ಎಲ್ಲರಿಗೂ ಕರೆದಿದ್ದಾನೆ. ನನ್ನ ಜೀವನದಲ್ಲಿ ಯಶಸ್ಸಿಗೆ ಮುಖ್ಯ ಕಾರಣಕರ್ತರು ಯಾರು ಅಂದರೆ ನಮ್ಮ ತಂದೆ ತಾಯಿ. ತಂದೆಯಿಂದಲೇ ಮುಖ್ಯ. ಅದೇನೋ ಬ್ರಹ್ಮ ಸೃಷ್ಟಿ ಮಾಡಿದ್ರು ನನ್ನ ಸ್ಥಿತಿ ವಿದ್ಯೆ ಕಲಿಸಿದ್ರು, ಅದನ್ನು ಸದುಪಯೋಗ ಮಾಡು ಅಂತ ಹೇಳಿದ್ರು. ಹಾಗಾಗಿ ಅದನ್ನೇ ಮಾಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ನಮ್ಮ ಅಕ್ಕನವರು ಸಹ ಜೀವನದಲ್ಲಿ ನನಗೆ ಸಾಥ್ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಭವ್ಯ ನನ್ನ ಹೆಂಡತಿಯವರು ತುಂಬ ಸಾಥ್ ಕೊಟ್ಟಿದ್ದಾರೆ. ಎಲ್ಲ ವಿಚಾರದಲ್ಲೂ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಒಂದು ವಿಚಾರ ಏನಪ್ಪಾ ಅಂದ್ರೆ, ಜ್ಯೋತಿಷ್ಯವನ್ನ ಪ್ರತಿ ಮನೆಯಲ್ಲೂ ತಲುಪಬೇಕು. ವಾಹಿನಿಲಿ ಬರುತ್ತೆ, ಆದ್ರೆ ನಮ್ಮ ಹಳ್ಳಿ ಗಾಡಿಗೆ ಖಂಡಿತ ಒಂದು ಮಂತ್ರೋಚ್ಚಾರಣೆ ಹೇಳಕ್ ಬರಲ್ಲ. ಹಾಗಾಗಿ ಸರಳವಾದಂಥ ಮಂತ್ರಗಳನ್ನೇ ಹೇಳ್ಕೊಟ್ಟಿದ್ದೀನಿ. ಅವರ ಪ್ರೀತಿಯಿಂದ ನಮ್ಮನ್ನು ಇಷ್ಟು ಮಟ್ಟಿಗೆ ಬೆಳೆಸಿದ್ದಾರೆ. ಹಾಗಾಗಿ ಅವ್ರ ಕೃತಜ್ಞತಾಪೂರ್ವಕವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಜ್ಯೋತಿಷ್ಯ ಅನ್ನೋದು ಸರ್ವ ರೀತಿಯಿಂದಲೂ ಒಬ್ಬ ಕಷ್ಟ ಇದ್ದವನಿಗೆ, ಒಬ್ಬ ಸುಖ ಇದ್ದವನಿಗೆ ಪರಿಹಾರವನ್ನು ಕಲಿಸತ್ತೆ ಅನ್ನೋದು ಸರಳವಾದಂಥ ಮಾರ್ಗ. ಈ ಮಾರ್ಗದಲ್ಲಿ ನಡೆದ್ರೆ ಖಂಡಿತ ನಾವು ಉನ್ನತ ಮಟ್ಟಕ್ಕೆ ಹೋಗ್ಬೋದು ಅನ್ನೋದು ಒಂದು. ಎರಡನೇದು, ಯಾವುದೇ ಒಬ್ಬ ಜ್ಯೋತಿಷ್ಕಾರನಂತ ಇಡೀ ಪ್ರಪಂಚದಲ್ಲಿ ಯಾರೊಬ್ಬ ಜ್ಯೋತಿಷ್ಕಾರನಂತ ಹೋದ್ರೆ ಫಸ್ಟ್ ಕೇಳೋದು ಒಬ್ಬ ವ್ಯಕ್ತಿ, ಗುರು ಚೆನ್ನಾಗಿದೆಯಾ, ಶನಿ ಚೆನ್ನಾಗಿದೆಯಾ ಅಂತ ಹೇಳ್ತಾರೆ. ಭಗವಂತ ಗುರು ಶನಿಗೆ ಯಾಕೆ ಅಷ್ಟು ಫೇಮಸ್ ಇಲ್ಲ? ಗುರು ಏನು ಧನಕಾರಕ.
ದಿನ ಡಾಕ್ಟರ್ ಕೆ.ಗಿರೀಶ್ ಅವರ ಐವತ್ತನೇ ವರ್ಷದ ಜನ್ಮದಿನೋತ್ಸವವನ್ನು ಇವತ್ತು ಅವರ ಒಂದು ಅಪಾರ ಬಂಧು ಬಳಗದವರು ಮತ್ತು ಅಭಿಮಾನಿಗಳ ಒಂದು ಅಪೇಕ್ಷೆಯಂತೆ ಇವತ್ತು ಈ ಒಂದು ಕಲ್ಯಾಣ ಮಂಟಪದಲ್ಲಿ ನಾವು ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಬೇಕಂತೇಳಿ ಅವ್ರ ಮನೆ ಹತ್ರ ಮಾಡಬೇಕು ಅಂತ ಇದ್ರು. ಮಳೆಗಾಲ ಇರೋದ್ರಿಂದ ಸ್ವಲ್ಪ ಅವ್ಯವಸ್ಥೆ ಆಗ್ಬೋದು, ಬೇಡ ಅಂತೇಳಿ ಇವತ್ತು ಇಲ್ಲಿ ಮಾಡಿದ್ವಿ. ನಿರೀಕ್ಷೆಗಿಂತ ಮೀರಿ ಜನ ಬರ್ತಾ ಇದ್ದಾರೆ. ಇನ್ನು ಬರುವಂಥ ಸಾಕಷ್ಟು ಜನ ಸಂಜೆವರೆಗೆ ಬರ್ತಾನೆ ಇರ್ತಾರೆ. ಬಂದಿರತಕ್ಕಂಥ ಎಲ್ಲ ಒಂದು ಅವರ ಅಭಿಮಾನಿಗಳಿಗೆ ಎಲ್ಲ ಥರ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೀವಿ. ಇವತ್ತು ಅವ್ರ ದೇವರಿಗೆ ದೇವರು ಅವ್ರಿಗೆ ಇನ್ನೂ ನೂರು ವರ್ಷ ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮಂಥ ನಿಮ್ಮಂಥ ಎಲ್ಲ ಒಂದು ಜನಗಳಿಗೆ ಅವ್ರು ಕಲ್ತಿರ್ತಕ್ಕಂಥ ವಿದ್ಯೆಯಿಂದ ನಮ್ಮ ಮುಂದೆ ಏನೋ ಒಂದು ಒಳ್ಳೇದು ಕೆಟ್ಟದ್ದಾಗತಕ್ಕಂಥದ್ದನ್ನ ಅದಕ್ಕೆ ಒಂದು ತಿರುವು ತಿಳಿ ಹೇಳಿ, ನಾಳೆ ಇಂಥ ತೊಂದರೆ ಇದೆ ನಿಮ್ಗೆ, ಇಂಥ ದೇವ್ರ ಹತ್ರ ಹೋಗಿ ಒಳ್ಳೇದಾಗುತ್ತೆ, ಅಥವಾ ಈ ಸಮಯ ಚೆನ್ನಾಗಿದೆ, ನೀವು ಇಂಥದ್ದು ಉಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ನಮಗೊಂದು ಮನವರಿಕೆ ಮಾಡ್ತಕ್ಕಂಥ ಒಂದು ಪರಿಜ್ಞಾನ ದೇವರು ಅವರು ಕೊಟ್ಟಿದ್ದಾನೆ. ಅದನ್ನು ಇನ್ನೂ ಸಾಕಷ್ಟು ಜನಕ್ಕೆ ಅವ್ರ ಕಡೆಯಿಂದ ಒಂದು ಅದರ ಒಂದು ಅಭಿ ತಿಳ್ಕೊಂಡು ಜನ ಸದುಪಯೋಗ ಪಡಿಸ್ಕೊಂಡು ಮಾರ್ಗದರ್ಶನ ನಡೀಬೇಕು ಅಂತೇಳಿ ಭಗವಂತ ಅವ್ರಿಗೆ ಇನ್ನಷ್ಟು ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಅದೇ ರೀತಿ ಅವ್ರ ಕೈಲಾಗುವಂಥ ಜನಸೇವೆ ಕೂಡ ಅವತ್ತಿಂದ ಮಾಡ್ತಾ ಇದ್ದಾರೆ. ಅವರು ಪಾಪ ಒಂದು ಮರ್ಗದ ಎಲೆನಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ಸೇವೆ ಮಾಡುವಂಥ ಮನೋಭಾವ ಅವ್ರು ಯಾವುದು ತೋರಿಸ್ಕೊಳಲ್ಲ. ಇವತ್ತು ಡಾಕ್ಟ್ರೇಟ್ ಕೂಡ ಅವ್ರಿಗೆ ಸರ್ಕಾರದ ಒಂದು ತಮಿಳುನಾಡು ಸರ್ಕಾರ ಕೊಟ್ಟಿದ್ದು. ಇಲ್ಲಿಂದ ಅವರು ಒಂದು ಸೇವೆಯನ್ನು ಗುರುತಿಸಿ ಅವ್ರ ಅಭಿಮಾನಿ ಬಳಗದವ್ರು ಯಾರೋ ಅವ್ರನ್ನ ಪ್ರಪೋಸ್ ಮಾಡಿ ಇವತ್ತು ಡಾಕ್ಟ್ರೇಟ್ ಕೂಡ ಅವ್ರಿಗೆ ಸಿಕ್ಕಿದೆ. ಅವ್ರ ತಂದೆಯವ್ರ ಕಾಲದಿಂದ ಅವ್ರು ಈ ವೃತ್ತಿ ಮಾಡಿಕೊಂಡು ಇವತ್ತು ಅವರು ಇದರಲ್ಲಿ ಯಶಸ್ಸು ಕಂಡಿದ್ದಾರೆ. ಅವ್ರು ಹೇಳಿದಂಗೆ ಒಂದು ಪುಟ್ಟ ಹಳ್ಳಿನಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಆದರೂ ಈ ರಾಜ್ಯಾದ್ಯಂತ ಎಲ್ಲ ಮೂಲೆ ಮೂಲೆಯಿಂದ ಜನ ಬಂದು ಅವ್ರ ಹತ್ರ ಇರ್ತಕ್ಕಂಥ ಒಂದು ವಿದ್ಯೆನ ಅದರ ಬಗ್ಗೆ ಒಂದು ಆಳವಾಗಿ ತಿಳ್ಕೊಂಡು ಏನು ಮಾಡಬೇಕು, ನಮ್ಮ ಪರಿಹಾರ ಏನು, ನಮ್ಮ ಸಮಯ ಹೆಂಗಿದೆ, ನಮ್ಮ ಮಕ್ಕಳು ಮರಿ ಮುಂದೆ ಏನು ನಿಮ್ಮ ಪೀಳಿಗೆನಲ್ಲಿ ಏನು ತೊಂದರೆ ಇದೆ, ಇದಕ್ಕೆ ಏನು ಸರಿಪಡಿಸ್ಕೋಬೇಕು, ಹೆಂಗೆ ಹೋಗ್ಬೇಕು ಅಂತ ಹೇಳಿ ಇವತ್ತು ಸಾಕಷ್ಟು ಜನ ಮಾರ್ಗದರ್ಶನ ಕೊಟ್ಟು ಇವತ್ತು ಅವ್ರು ಇಷ್ಟು ಜನ ಸಂಪಾದನೆ ಮಾಡಿರೋದು ಏನಂದರೆ ಅವ್ರು ಮಾಡಿರ್ತಾ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಪ್ರವಚನದಲ್ಲಿ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವರಿಂದ ನಮ್ಗೆ ಒಳ್ಳೇದಾಗಿದೆ, ಅವ್ರ ಮಾರ್ಗದರ್ಶನ ನಮಗೆ ಬೇಕಂತೇಳಿ ಇವತ್ತು ಅಭಿಮಾನಿಗಳು ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಇನ್ನೂ ಬರುವಂಥವ್ರು ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಮಾತು. ಜೈ ಹಿಂದ್.
ಈಗ ನಾನು ಅವತ್ತು ಹೇಳ್ಕೊಳ್ಳೋದಕ್ಕೆ ಕಾರೇಪುರ ಅಂತ ಹೇಳ್ಕೊತಾ ಇರ್ಲಿಲ್ಲ, ಯಾವುದೋ ಒಂದು ದೊಡ್ಡಬಳ್ಳಾಪುರದ ಹತ್ರ ಅಂತ ಹೇಳ್ಕೊತಿದ್ದೆ. ಇವತ್ತು ನನ್ನೂರನ್ನು ನಾನು ಹೆಸರು ಹೇಳ್ಕೊಳ್ಳೋಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿರೋದು ನಮ್ಮ ಕಾರೇಪುರದ ಜನರು. ಎಲ್ಲಾರ್ಗು ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇಷ್ಟು ಅಪಾರವಾದಂತಹ ಒಂದು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇವರ ಒಂದು ವೃತ್ತಿಯಲ್ಲಿ ಸಾಕಷ್ಟು ಜನ ಕಷ್ಟದಿಂದ ಬಂದು ತಮ್ಮ ಕಷ್ಟದಿಂದ ದೂರ ಮಾಡಿಕೊಂಡು ಸುಖವಾಗಿ ಇವತ್ತು ಸಾವಿರಾರು ಜನ ಇವತ್ತು ಅವರ ಒಂದು ಕಷ್ಟಗಳನ್ನು ದೂರ ಮಾಡ್ಕೊಂಡಿದ್ದಾರೆ. ಹಾಗೆ ಇವತ್ತು ಸಮಾಜ ಸೇವೆಯಲ್ಲಿ ಹಾಗೂ ಈ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿದಂತಹ ಖ್ಯಾತ ಜ್ಯೋತಿಷಿಗಳು ಇವತ್ತು ಅಪಾರವಾದಂತಹ ಒಂದು ಅಭಿಮಾನಿಗಳನ್ನು ಹೊಂದಿ ತಮ್ಮ ಕಷ್ಟ ಸುಖಗಳನ್ನು ಅವ್ರ ಹತ್ರ ಹೇಳ್ಕೊಂಡು ನಾವು ಎಲ್ಲ ಬಹಳಷ್ಟು ದೂರ ಮಾಡಿಕೊಂಡಿದ್ದಾರೆ. ಅಂತಹ ಖ್ಯಾತಿ ಜ್ಯೋತಿಷಿಗಳಿಗೆ ಮತ್ತು ಕಾರ್ಯಪುರ ಗ್ರಾಮ ಯಾವುದೂ ಗೊತ್ತಿರಲಿಲ್ಲ. ಅಂತಹ ಈ ಜ್ಯೋತಿಷಿಗಳು ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ಇವತ್ತು ಸುಖಶಾಂತಿಯಿಂದ ನೆಲೆಸಿದ್ದಾರೆ.